ಭಕ್ತಿಯಿಂದ ಅಂದ್ರೆ ನಿರೀಕ್ಷೆಯಿಂದ ಪ್ರಾರ್ಥಿಸಿ. ಅನೇಕ ಸಮಯ ನಿರೀಕ್ಷೆನೇ ಇರಲ್ಲ ಕೆಲವು ಸಮಯದಲ್ಲಿ, ಆದರೆ ನಮ್ಮ ನಿರೀಕ್ಷೆ ಇಟ್ಟು ಪ್ರಾರ್ಥನೆ ಮಾಡಿದ್ರೆ ನಮ್ಮ ದೇವರು ಆ ನಿರೀಕ್ಷೆಯನ್ನ ನಿರಕರ್ತ ಮಾಡುವುದಿಲ್ಲ. ಆ ನಿರೀಕ್ಷೆಯನ್ನ ನಮ್ಮ ಜೀವಿತ ನೆರವೇರಿಸ್ತಾರೆ. ಆಮೇಲೆ ಎರಡನೇದಾಗಿ ನೋಡಿದ್ವಿ, ಯಾವುದಕ್ಕೋಸ್ಕರ ಪ್ರಾರ್ಥಿಸ್ತಾ ಇದೀವೋ ಅದನ್ನ ನಾವು ಪಾಯಿಂಟ್ ಔಟ್ ಮಾಡಿ ಅದ್ರಗೋಸ್ಕರನೇ ಪ್ರಾರ್ಥಿಸಬೇಕು. ಯಾವುದು ನೀವು ಪ್ರಾರ್ಥಿಸ್ತೀರೋ ಅದನ್ನ ಮಾತ್ರ ನೀವು ಪಡ್ಕೊಳಕ್ ಸಾಧ್ಯ, ಎಲ್ಲ ಪಡ್ಕೊಳಕ್ ಸಾಧ್ಯ ಇಲ್ಲ. ಕೆಲವ್ರು ಹೇಳ್ತಾರಪ್ಪ ನೀ ಏನಾಗುತ್ತೋ ಅದು ಕೊಡು, ಅಲ್ಲಲ್ಲ, ನಮಗೆ ಏನ್ ಬೇಕೋ ಅದನ್ನ ನಾವು ಪಾಯಿಂಟ್ ಔಟ್ ಮಾಡಿ ಅದು ಅದಕ್ಕೋಸ್ಕರ ಯಾವ ಡೋರು ನೀನ್ ತರ್ತೀಯೋ, ಯಾವ ಡೋರ್ ನೀನ್ ತರ್ತೀಯೋ ಆ ಡೋರ್ ಮಾತ್ರ ನಿನಗೆ ತೆರೆಯಲ್ಪಡುತ್ತದೆ. ಮೂರನೇದಾಗಿ ನೋಡಿದ್ವಿ, ದೇವರನ್ನ ಪ್ರಾರ್ಥಿಸ್ರಿ, ಪ್ರಾ ಬೇಡಿಕೊಳ್ಳುವನಿಗೆ ದೊರೆಯುತ್ತದೆ, ತಟ್ಟುವವನಿಗೆ ತೆರೆಯುತ್ತದೆ, ಹುಡುಕುವವನಿಗೆ ಸಿಕ್ಕುತ್ತೆ. ಅಂದ್ರೆ.